ದೊಡ್ಡ
ಮಾಜಿ.
ಕಾನೂನು ಬಾಹಿರ ಕಡಿಸ್ಬಿಟ್ಟಿದ್ದೀರಿ ಅಂತ ಒಂದು ಆರೋಪ ಇದೆ ಸರ್.
ಇದರಲ್ಲಿ ಯಾವುದೇ ಒಂದು ಕಾನೂನು ಬಾಹಿರವಾಗಿ ಯಾವುದೇ ಮರ, ನೀವು ಏನು ಕೇಳ್ತಾ ಇದ್ದೀರಿ ಡಿಮಾರ್ಟ್ ವಿಚಾರವಾಗಿ, ಈ ಇದರಲ್ಲಿ ನಾವು ಯಾವುದೇ ಒಂದು ಕಾನೂನು ಬಾಹಿರವಾಗಿ ಮರಗಳನ್ನ ಕಡಿಸಿಲ್ಲ ಮೊದಲನೇದಾಗಿ. ಆಮೇಲೆ ಅದರಲ್ಲಿ ಏನಿದೆ, ಅಲ್ಲಿ ಕೊಂಬೆಗಳನ್ನು ಮಾತ್ರ ಎಲ್ಲಿ ಹೈಟೆನ್ಷನ್ ವೈರ್ ಬರುತ್ತೆ, ಅಲ್ಲಿ ಒಂದು ವೈರ್ ಬರುತ್ತೆ, ಅದ್ರ ಪ್ರಕಾರ ಅಲ್ಲಿ ತೊಂದರೆ ಆಗೋಂಥ ಕೊಂಬೆಗಳನ್ನು ಮಾತ್ರ ತೆಗೆಸಿದ್ದೀವಿ ನಾವು. ಇದ್ರ ಬಗ್ಗೆ ತಾವು ಬೇಕಾದ್ರೆ ಸ್ಪಾಟಲ್ಲಿ ಹೋಗಿ ಯಾರು ಬೇಕಾದ್ರೂ ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ಕೋಬೋದಾಗಿದೆ. ಸೊ ಹಾಗಾಗಿ ನಾವು ಯಾವುದೇ ಒಂದು ನಿಯಮ ಬಿಟ್ಟು ನಾವು ಮಾಡಿಲ್ಲ. ಯಾಕೆಂದರೆ ಈಗಾಗಲೇ ಯಾವುದೋ ಒಂದು ರಿಕ್ವೆಸ್ಟ್ ಬಂದಿದೆ, ಅಲ್ಲಿ ಯಾರು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಅಲ್ಲಿ ವೈರ್ ಹೈಟೆನ್ ಅಂದರೆ ಹೈ ಲೈನ್ ಏನಿದೆ ಅಲ್ಲಿ ಮುಂದೆ ಹೋಗಿರೋದು ಹೈವೇನಲ್ಲಿ, ಅದನ್ನು ರೈಸ್ ಮಾಡಿದ್ದಾರೆ. ಆ ರೈಸ್ ಮಾಡಿದಾಗ ಅಲ್ಲಿ ಮರಗಳ ಕೊಂಬೆಗಳಿರೋದ್ರಿಂದ ಅದನ್ನು ತೆಗಿಬೇಕು ಅಂತ ಇರೋದ್ರಿಂದ ಅದರಿಂದ ನಾವು ಏನು ಏನು ಅರ್ಜಿ ಬಂದಿತ್ತೋ ಅದ್ರ ಪ್ರಕಾರ ನಮ್ಮ ವಲಯಾರಣ್ಯಾಧಿಕಾರಿ ಅವರಿಗೆ ಅರ್ಜಿ ಬಂದಿದೆ. ಅದ್ರ ಪ್ರಕಾರ ಅವರು ಫೋಟೋ ಎಲ್ಲ ತೆಗೆದು ಅದನ್ನೆಲ್ಲ ಮಾಜರ್ ಮಾಡಿ ಮಾಜರ್ ಕ್ರಮದಂತೆ ಅವ್ರನ್ನ ರೆಕಮೆಂಡ್ ಮಾಡಿದ್ದಾರೆ. ಅವರು ಅರ್ಜಿ ಕೊಟ್ಟವರು ಮರಗಳನ್ನ ಕಡೀರಿ ಅಂತ ಹೇಳಿದ್ದಾರೆ. ಆದರೆ ನಾವು ಅಲ್ಲಿ ಪೂರ್ತಿ ಮರಗಳು ಅವ್ರು ಇವ್ರು ಏನು ಕೇಳಿದ್ದಾರೆ ಅಷ್ಟು ಮರಗಳನ್ನ ನಾವು ಮರಗಳನ್ನ ತೆಗೆಯೋದಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ಇವತ್ತಿನ ದಿನ ಮರಗಳ ಅವಶ್ಯಕತೆ ಭಾಳಷ್ಟು ಇದೆ. ಸೊ ಇವತ್ತಿನ ತಾಪಮಾನಗಳ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಇವತ್ತಿನ ದಿನ ನಾವು ಯಾವುದೇ ಮರಗಳನ್ನು ಅನಾವಶ್ಯಕವಾಗಿ ಕಡಿಯುವುದನ್ನು ನಾವು ಯಾವುದೇ ಥರದಲ್ಲಿ ನಾವು ಅದನ್ನು ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಅವ್ರೇನು ಮರಗಳು ಕಡಿ ಅಂತ ಕಡೀರಿ ಅಂತ ಹೇಳಿದ್ದಾರೆ, ಅದನ್ನು ನಾವು ಮಾಡಿಲ್ಲ. ನಮ್ಗೆ ಅಲ್ಲಿ ಅವಶ್ಯಕತೆ ಅಂತ ಕೊಂಬೆಗಳನ್ನು ಮಾತ್ರ, ಯಾವುದು ವೈರಿಗೆ ತಾಗುವಂಥ ಕಂಬಗಳನ್ನು ಹೈಟ್ ಮಾಡಿದಾಗ ತಗುಲುವಂಥ ಕಂಬಗಳನ್ನು ಮಾತ್ರ ಕೊಂಬೆಗಳನ್ನು ಮಾತ್ರ ನಾವು ಅದನ್ನು ತೆರವುಗೊಳಿಸೋದಕ್ಕೆ ನಾವು ರೆಕಮೆಂಡ್ ಮಾಡಿದ್ವಿ. ಆರ್ ಎಫ್ ಅವರು ರೆಕಮೆಂಡ್ ಮಾಡಿದ್ರು, ಮಾಜರ್ ಮಾಡಿ ಅದ್ರ ಪ್ರಕಾರ ಪರಿಶೀಲನೆ ಮಾಡಿ ಅದ್ರ ಪ್ರಕಾರ ಡಿ ಸಿ ಎಫ್ ಅವರು ಆದೇಶ ಕೊಟ್ಟಿರ್ತಾರೆ, ಅದನ್ನು ಹರಾಜು ಮಾಡಿ ಕ್ರಮ ತಗೊಳ್ಳಿ ಅಂತೇಳಿ. ಅದ್ರ ಪ್ರಕಾರ ನಾವು ಹರಾಜು ಪ್ರಕಟಣೆ ಹೊರಡಿಸಿದ್ವಿ. ಹರಾಜು ಪ್ರಕಟಣೆ ಹೊರಡಿಸಿ ಅದರಂತೆ ಅದನ್ನು ಒಬ್ರಿಗೆ ಹರಾಜಾಗಿದೆ. ಹರಾಜಿನಲ್ಲಿ ತಗೊಂಡಂಥವ್ರು ಅದನ್ನು ಸರ್ಕಾರಕ್ಕೆ ಹರಾಜು ಮೊತ್ತನ ಕಟ್ಟಿದ್ದಾರೆ. ಹರಾಜು ಮೊತ್ತ ಕಟ್ಟಿದ ನಂತರ ಅವರು ಮರಗಳನ್ನ ಮರದ ಕೊಂಬೆಗಳನ್ನು ಮರದ ಕೊಂಬೆಗಳನ್ನು ಅವರು ಕತ್ತರಿಸಿದ್ದಾರೆ. ಇದು ಕೂಡ ತಾವು ಹೋಗಿ ನೋ ಸ್ಪಾಟಲ್ಲಿ ಬೇಕಾದ್ರೆ ನೋಡ್ಬೋದು. ಅದು ತಂತಿ ಏನು ವೈರ್ ಎಳೆದಿದಾರೋ ಆ ಭಾಗದಲ್ಲಿ ಬರುವಂಥ ಕೊಂಬೆಗಳನ್ನು ಅವರು ತೆಗೆದಿರೋದು ಸ್ಪಷ್ಟವಾಗಿ ಕಾಣುತ್ತೆ ಅದನ್ನು. ಹಾಗಾಗಿ ನಮ್ಮಲ್ಲಿ ಯಾವುದೇ ಕಾನೂನು ಬಾಹಿರವಾಗಿ ಆಗಲಿ ಅನವಶ್ಯಕವಾಗಿ ಮರಗಳನ್ನ ಕಡಿಯೋದಾಗಲಿ ನಾವು ಯಾವುದೇ ಥರದಲ್ಲಿ ನಾವು ಅದಕ್ಕೆ ಸಹಕಾರ ನೀಡೋದಿಲ್ಲ, ಅದಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಅಗತ್ಯ ಇದ್ದರೆ ಮಾತ್ರ ಸಾರ್ವಜನಿಕರಿಂದ ದೂರ ಬಂದರೂ ಕೂಡ ನಾವು ಮರ ಕಡಿಬೇಕು ಅಂತೇಳಿ ಕೆಲವು ಅರ್ಜಿಗಳು ಕೊಡ್ತಾರೆ ನಮಗೆ. ಅಲ್ಲಿ ಏನು ಎಲೆ ಉದುರುತ್ತೆ, ಕಸ ಗುಡ್ಸೋಕ್ಕಾಗಲ್ಲ, ನಮ್ಮ ಕೊಂಬೆ ಮೇಲೆ ಬರುತ್ತೆ ಅಂಥವನ್ನೆಲ್ಲ ನಾವು ಪರಿಗಣಿಸೋದೇ ಇಲ್ಲ. ಯಾಕೆಂದರೆ ಪ್ರಕೃತಿಯಲ್ಲಿ ಎಲೆ ಉದುರೋದು ಸಹಜ ಆಗಿರ್ತದೆ. ಹಾಗಾಗಿ ನಾವು ಸಣ್ಣ ಪುಟ್ಟ ವಿಚಾರಗಳಿಗೆ ನಾವು ಕೊಂಬೆ ತೆಗಿ ಮರ ತೆಗೆಯೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಹಾಗಾಗಿ ಇಲ್ಲಿ ಯಾವುದೋ ಒಂದು
ಅರ್ಜಿ ಯಾವಾಗ ಕೊಟ್ಟಿದ್ರು ಸರ್? ಸರ್ ಅಪ್ಲಿಕೇಶನ್ ಯಾವಾಗ ಕೊಟ್ಟಿದ್ರು?
ಅಪ್ಲಿಕೇಶನ್ ಇಲ್ಲಿ
ಜುಲೈ.
ಜುಲೈನಲ್ಲಿ ಕೊಟ್ಟಿದ್ದಾರೆ, ಜುಲೈನಲ್ಲಿ ಅರ್ಜಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಸರ್, ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ರ್ ಒಬ್ಬರು ಅರ್ಜಿ ಕೊಟ್ಟ ತಕ್ಷಣ ಅದರ ಆ್ಯಕ್ಷನ್ ತೊಗೊಳ್ಬೋದಾ ನೀವು? ಜಾಗದ ಓನರ್ ಕೊಡಬೇಕು, ಇಲ್ಲ ಹೈವೇನವ್ರು ಕೊಡಬೇಕು,
ಜುಲೈ ಹರಾಜು ಪ್ರಕಟಣೆ ಯಾವಾಗ ಮಾಡಿ?
ಈಗ ಸಾರ್ವಜನಿಕವಾಗಿ ಅರ್ಜಿ ಬಂದಾಗ ಸಾರ್ವಜನಿಕ ಅರ್ಜಿ ಅಂದರೆ ಯಾವುದು?
ಆ ಸ್ಥಳದ ಓನರ್ ಕೊಡಬೇಕು.
ಸಾರ್ವಜನಿಕ ಅರ್ಜಿ ಅಂದರೆ ಯಾರು? ಸಾರ್ವಜನಿಕ ಅರ್ಜಿ ಅಂದರೆ ಯಾರು? ಸಾರ್ವಜನಿಕರು ಯಾರು?
ಪಬ್ಲಿಕ್.
ಪಬ್ಲಿಕ್. ಯಾವ್ದಾದ್ರು ಪಬ್ಲಿಕ್ಗೆ ಯಾವ್ದಾದ್ರು ಸಮಸ್ಯೆ ಆಗ್ತಾ ಇದೆ ಅಂದಾಗ ಯಾರು ದೂರು ಕೊಟ್ಟಾಗ, ಈಗ ನೀವು ನಿಮ್ಗೆ ಗಮನಕ್ಕೆ ಬರುತ್ತೆ ಯಾವುದೋ ಒಂದು ರೋಡಲ್ಲಿ ಯಾವುದೋ ಒಂದು ಮರದಿಂದ ತೊಂದರೆ ಆಗ್ತಿದೆ ಅಂತ ನಾವು ಅರ್ಜಿ ಕೊಟ್ಟರೆ ಅಲ್ಲಿ ಆ ಅಕ್ಕಪಕ್ಕದ ಮನೆಯವರೇ ಕೊಡಬೇಕಾಗಿಲ್ಲ. ನೀವು ಸಾರ್ವಜನಿಕರಲ್ಲಿ ಓಡೋಡ ಓಡಾಡೋಂಥವ್ರು ನೀವೇನಾದ್ರೂ ಗಮನಿಸಿ ನಮಗೆ ಇಂಥ ಮರದಿಂದ ನಾಳೆ ದಿನ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು ಅಂತ ತಾವೇನಾದರೂ ಅದು ನಮಗೆ ಗಮನಕ್ಕೆ ತಂದರೆ ಅದು ನಿಜವಾಗ್ಲೂ ಅದು ಸಮಸ್ಯೆ ಆಗುತ್ತೆ ಅನ್ನೋದಾದರೆ ಅದನ್ನು ತೆರವುಗೊಳಿಸ್ಕೊಡ್ತೀವಿ. ಅದನ್ನು ನೋಡಿ ಅದನ್ನು ಪರಿ ಪರಿಶೀಲನೆ ಮಾಡ್ತೀವಿ. ಕೊಂಬೆ ಕಡಿಸ್ಬೇಕಾ, ಮರ ಕಡಿಸ್ಬೇಕಾ, ಇಲ್ಲ ಮರ ಕಡಿಸೋ ಅವಶ್ಯಕತೆ ಇಲ್ವೋ ಅನ್ನೋದನ್ನ ನಾವು ಅದನ್ನು ಗಮನಿಸಿ ಅದ್ರ ಪ್ರಕಾರ ನಾವು ಕ್ರಮ ವಹಿಸ್ತೀವಿ. ನಾವು ಅದನ್ನು ಅದನ್ನು ಕೂಡ ನಿಮಗೆ ಚಿತ್ರ ಸಮೇತ ನಾನು ತೋರಿಸ್ತೀನಿ ನಿಮಗೆ.
ಈಗ ಒಂದು ಅರ್ಜಿ ಕೊಟ್ಟು
ಅದು ಕೂಡ ಅದ್ರ ಬುಡ ಮೇಲ್ಗಡೆ ಎತ್ಕೊಂಡಿತ್ತು, ಅದು ಮರ ರೋಡ್ ಸೈಡ್ಗೆ ಬ ಬೀಳುವಂತ ಸಂಭವ ಇತ್ತು. ಹಂಗಾಗಿ ಅದ್ರ ವಾಲ್ಕೊಂಡಿತ್ತು. ಇದರಿಂದ ಅದನ್ನ ನಾನು ಖುದ್ದು ನಾನು ಅಲ್ಲಿ ಸ್ಥಳ ಪರಿಶೀಲನೆ ನಾನು ಮಾಡಿದ್ದೀನಿ. ಅದ್ರ ಚಿತ್ರ ಬೇಕಾದ್ರೆ ತೋರಿಸ್ತೀನಿ. ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಸಿಬ್ಬಂದಿಗಳನ್ನ ಕೇಳಿದ್ದು ಉಂಟು, ಇಲ್ಲಿ ಏನು ಸಮಸ್ಯೆ ಇದೆ ಅಂದಾಗ ನನಗೆ ಅಲ್ಲಿ ನಾನು ಅದನ್ನ ಗಮನಿಸಿದ್ದೀನಿ. ಅದು ರೋಡ್ ಏನು ಅಲ್ಲಿ ಹಗದಿ ಟೈಲ್ಸ್ ಹಾಕ್ತಾ ಇದ್ದಾರಲ್ಲೇ, ನೀವು ಗಮನಿಸಿರ್ಬೋದು, ಅಲ್ಲಿ ಟೈಲ್ಸ್ ಹಾಕ್ತಾ ಇದ್ದಾರೆ. ಅಲ್ಲಿ ಬೇರುಗಳು ಕೂಡ ಕಟ್ ಕಟ್ಟಾಗಿ ಆ ಬೇರುಗಳು ಕಟ್ಟಾಗಿದ್ರಿಂದ ಮರ ರೋಡ್ ಸೈಡ್ ಇತ್ತು. ಅದು ಹೈವೇ ಆಗಿರೋದ್ರಿಂದ ಬಹಳಷ್ಟು ಸಾಕಷ್ಟು ಸಾರ್ವಜನಿಕರು ಮತ್ತು ವಾಹನಗಳು ಓಡಾಡೋ ಜಾಗ ಆಗಿರೋದ್ರಿಂದ ಅಲ್ಲಿ ಯಾವುದೇ ಸಂದರ್ಭದಲ್ಲಿ ಆ ಮರ ಬಿದ್ದದಂಥ ಸಂದರ್ಭದಲ್ಲಿ ಭಾರಿ ಅನಾಹುತ ಆಗುವಂಥ ಚಾನ್ಸಸ್ ಇತ್ತು. ಹಾಗಾಗಿ ಅದನ್ನು ನಾವು ಎಚ್ಚರಿಕೆಯಿಂದ ಅದನ್ನು ನಮ್ಮ ಹೊರ ಸಿಬ್ಬಂದಿಗಳು ಅದನ್ನ ಪರಿಶೀಲನೆ ಮಾಡಿ ಪತ್ತೆ ಮಾಡಿ ವರದಿ ಮಾಡಿದ್ರು. ಅದನ್ನು ನಾವು ಕೂಡ ಗಮನಿಸಿ ಅದನ್ನು ತೆರವುಗೊಳಿಸೋದಕ್ಕೆ ಕ್ರಮ ತಗೊಂಡಿದ್ದೀವಿ.
Okay thanks.
okay sir.
ನಾವು ಸಾರ್ವಜನಿಕರು ಕೆಲವು ಜನ ಅರ್ಜಿ ಕೊಟ್ಟಿರ್ತಾರೆ. ನಾವು ಅರ್ಜಿ ಕೊಟ್ಟಿದ್ದ ತಕ್ಷಣದಲ್ಲಿ ಡಿ ಆರ್ ಎಫ್ ಹೋಗಿ ಅಲ್ಲಿ ಸ್ಪಾಟ್ ಅಂದರೆ ಡೆಪ್ಟಿ ಆರ್ ಎಫ್ ಹೋಗಿ ಮಾಜರ್ ಮಾಡಿ ಅದು ನಿಜವಾಗ್ಲೂ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ನಮಗೆ ಆರ್ ಎಫ್ ಓಗೆ ವರದಿ ಕೊಡ್ತಾರೆ. ಆರ್ ಎಫ್ ಅವರು ಅದನ್ನು ನೋಡಿ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ತಾರೆ. ಫೋಟೋ ಸಮೇತ ಎಲ್ಲ ಡೀಟೇಲ್ ಆಗಿ ಅವರು ರಿಪೋರ್ಟ್ ಕೊಡ್ತಾರೆ. ಈಗ ಡೀಟೇಲ್ ಆಗಿ ರಿಪೋರ್ಟ್ ಕೊಟ್ಟಾಗ ನಾವು ನೋಡ್ತೀವಿ ಅದನ್ನು ನಿಜವಾಗ್ಲೂ ಇವರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಇದ್ರ ಪ್ರಕಾರ ಅದನ್ನು ಪೂರ್ತಿ ಕಡಿಸ್ಬೇಕಾ ಇಲ್ಲ ಕೊಂಬೆಗಳು ಕಡಿಸ್ಬೇಕಾ ಇಲ್ಲ ಅವಗತ್ಯ ಇಲ್ಲ ಎಲ್ಲ ನೋಡ್ತೀವಿ. ಇದ್ರೆ ಮಾತ್ರ ನಾವು ಅದನ್ನು ರೆಕಮೆಂಡ್ ಮಾಡ್ತೀವಿ. ಅಂತ ರೆಕಮೆಂಡ್ ಮಾಡಿದ್ದ ಕ್ರಮದಲ್ಲಿ ನಾವು ಅದನ್ನು ಅಗತ್ಯ ಕ್ರಮಗೊಳ್ತೀವಿ. ಈ ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಹರಾಜು ಡೇಟ್ ಫಿಕ್ಸ್ ಮಾಡ್ತೀವಿ. ಹರಾಜು ಡೇಟ್ ಫಿಕ್ಸ್ ಮಾಡೋದು ನಮ್ಗೆ ಏನಾಗುತ್ತೆ ಅಂದರೆ ನಮ್ಮ ಡಿ ಸಿ ಎಫ್ ಇಂದ ನಮಗೆ ಅದು ಅಪ್ಸೆಟ್ ಪ್ರೈಸ್ ಅಂದರೆ ತಗ್ಗು ಬೆಲೆ ಆಗಿ ನಮಗೆ ರೇಟ್ ಫಿಕ್ಸ್ ಮಾಡಿಕೊಡ್ತಾರೆ. ಆ ಫಿಕ್ಸ್ ಮಾಡಿದ್ಮೇಲೆ ನಮಗೆ ಒಂದು ಲೆಟರ್ ಬರೀತಾರೆ, ನೀವು ಇದನ್ನ ಹರಾಜು ಮಾಡಿ ಕ್ರಮ ತಗೊಳ್ಳಿ ಅಂತೇಳಿ. ಸೊ ಅವಾಗ ಹರಾಜನ್ನಾಗ ನಾವು ಇಲ್ಲಿ ನೋಟಿಫಿಕೇಶನ್ ಹಾಕ್ತೀವಿ, ಹರಾಜು ನೋಟಿಫಿಕೇಶನ್. ಅದು ಒಂದು ಒಂದು ವಾರ ಹಂಗೆ ಒಂದು ನೋಟಿಫಿಕೇಶನ್ ಹಾಕ್ತೀವಿ. ಸೊ ಅದು ಹಾಕಿದ್ಮೇಲೆ ಹರಾಜು ಮಾಡ್ತೀವಿ. ಹರಾಜು ಮಾಡಿದ್ಮೇಲೆ ಅವನು ಹರಾಜಲ್ಲಿ ತೊಗೊಂಡವನು ಅವನು ರೇಂಜ್ ಆಫೀಸ್ನಲ್ಲಿ ದುಡ್ಡು ಕಟ್ತಾನೆ. ದುಡ್ಡು ಕಟ್ಟಾದ್ಮೇಲೆ ಯಾರು ದುಡ್ಡು ಕಟ್ಟಿರ್ತಾರೋ ಅದ್ರ ಪ್ರಕಾರ ಅದನ್ನು ರಿಪೋರ್ಟ್ ಏನು ಹರಾಜಾಗಿರುತ್ತೆ ಅದನ್ನು ಎಲ್ಲ ಡಾಕ್ಯುಮೆಂಟ್ ಸಮೇತ ನಮಗೆ ಬರುತ್ತೆ. ನಾವು ಅದನ್ನು ಡಿ ಸಿ ಎಫ್ ಇದು ಮಾಡ್ತೀವಿ, ಅವರು ಸ್ಥಿರೀಕರಣ ಮಾಡ್ತಾರೆ, ಅಂದರೆ ಕನ್ಫರ್ಮ್ ಮಾಡ್ತಾರೆ, ಹರಾಜು ಆಗಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ತಾರೆ.
ಏಕೆಂದ್ರೆ ಮಂಡ್ಯದಲ್ಲಿ ಸುಮಾರು ಹಳೆ ಮರಗಳಿದೆ, ಅದನ್ನು ಗುರುತಿಸಿ ನೀವೇ ಕಡಿಬೇಕಾ ಇಲ್ಲ ಸಾರ್ವಜನಿಕರು ದೂರ ಬರಲೇಬೇಕಾ ಸರ್ ನಿಮಗೆ?
ಇಲ್ಲಿ ಏನೇ ಇರ್ತಾರೆ, ನೀವೇನು ಹೇಳ್ತಿಳ್ತಾ ಇದ್ರಿ, ಸಾರ್ವಜನಿಕರಿಂದ ಬಂದಂಥ ದೂರುಗಳ ಮೇಲೆ ನೀವು ಕ್ರಮ ವಹಿಸ್ತೀರೋ ಇಲ್ಲ ನೀವಾಗ ನೀವೇ ವಾಲಂಟಿ ಸುಮೋಟೋ ನೀವೇ ಅಂಥ ಮರಗಳನ್ನ ನೀವು ಪತ್ತೆ ಮಾಡಿ ಕಡಿಸ್ತೀರಾ ಅನ್ನೋದು ಎರಡು ಥರದಲ್ಲಿ ಹೌದು ಅಂತ ನಾನು ಹೇಳ್ತೀನಿ.
ವಾಲಂಟ್ರಿಯಾಗಿ
ಯಾಕೆಂದರೆ ಕೆಲವು ಯಾಕೆಂದರೆ ಸಾರ್ವಜನಿಕರು ಯಾರು ಅರ್ಜಿ ಕೊಡ್ತಾರೆ ಅವರು ಕೂಡ ಸಾರ್ವಜನಿಕ ಕಾಳಜಿಯಿಂದನೇ ಅರ್ಜಿ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಸಾರ್ವಜನಿಕ ಕಾಳಜಿಯಿಂದ ಅರ್ಜಿ ಕೊಟ್ಟಿದ್ರೆ ಅಂಥವುಗಳನ್ನ ನಾವು ಪರಿಗಣಿಸಿ ಅಗತ್ಯ ಕ್ರಮಗಳನ್ನ ನಾವು ಕೈಗೊಳ್ಳಬೇಕಾಗುತ್ತೆ. ಮತ್ತು ಇನ್ನೊಂದು, ನಾವೇ ಪತ್ತೆ ಮಾಡಿ ಪ ಅದನ್ನ ಕ್ರಮ ತಗೊಳ್ಳೋದಕ್ಕಾದರೆ ನಾವು ಈಗಾಗಲೇ ಕೂಡ ನಾವು ಎಲ್ಲ ವಲಯ ಅರಣ್ಯಾಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ವಿ. ಈಗಾಗಲೇ ನೆಕ್ಸ್ಟು ಗಾಳಿ ಮಳೆ ಶುರು ಆಗೋಂಥ ಮಳೆಗಾಲ ಬರ್ತಾ ಇದ್ದಂಗೆ ಗಾಳಿ ಜೋರಾಗಿ ಬರ್ಬೋದು, ಮಳೆ ಬರ್ಬೋದು. ಅದಕ್ಕಾಗಿ ಯಾವುದೇ ಕೊಂಬೆಗಳು ಕೊಂಬೆಗಳು ಮರಗಳು ಬಿಡುವಂಥ ಆ ಚಾನ್ಸಸ್ ಇರ್ತವೆ. ಅಂಥವನ್ನ ಪತ್ತೆ ಮಾಡಿ ಮುಂಜಾಗ್ರತೆ ಕ್ರಮವಾಗಿ ಅಂಥವುಗಳನ್ನೆಲ್ಲ ತೆರವುಗೊಳಿಸೋದಕ್ಕೆ ಕ್ರಮ ತಗೊಳ್ಳಿ ಅಂತೇಳಿ ನಾವು ಈಗಾಗಲೇ ಅವರಿಗೆ ನಿರ್ದೇಶನ ಕೊಟ್ಟಿದ್ವಿ. ಯಾಕೆಂದರೆ ಈಗಾಗಲೇ ಮಂಡ್ಯದಲ್ಲಿ ಎರಡು ಸಾವಾಗಿದೆ. ಒಂದು ಪಾರ್ಕ್ನಲ್ಲಿದ್ದಂಥ ಮರದ ಕೊಂಬೆ, ಅಂದರೆ ಒಣಗಿದ ಕೊಂಬೆ, ನಗರಸಭೆಯ ಪಾರ್ಕ್ ಏನಿತ್ತು, ನಗರಸಭೆಯ ಪಾರ್ಕ್ ಒಳಗಡೆ ಇದ್ದಂಥ ಮರದ ಕೊಂಬೆ ಒಣಗಿ ಅದು ಒಂದು ಬಿದ್ದು ಒಬ್ಬ ವ್ಯಕ್ತಿಯಲ್ಲಿ ಸಾವಾಗಿದ್ದ. ಆ ಆ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿಗಳ ಮೇಲೆ ಎಫ್ I R ಆಗಿದೆ. ಆ ನಂತರದಲ್ಲಿ ಒಂದು ಇಲ್ಲಿ ನಮ್ಮ ಯಾವ ಏರಿಯಾದು, ಹಾಂ ಆ ದೊಡ್ಡ ಆಸ್ಪತ್ರೆ ರೋಡಲ್ಲಿ ಒಂದು ಮರದ ರೋಡ್ ಸೈಡ್ ಮರದ ಪಕ್ಕ ಒಂದು ಡ್ರೈನೇಜ್ ಮಾಡಿದ್ರು.
ಶ್ರೀನಿವಾಸ ಮನೆ, ದೊಡ್ಡ ಆಸ್ಪತ್ರೆ ರೋಡ್,
ಆ ಡ್ರೈನೇಜಿಂದ ಏನಾಗಿತ್ತು, ಬುಡ ಅದ್ರದ್ದು ಮರದ ಬುಡ ಕಟ್ಟಾಗಿತ್ತು. ಸೊ ಆ ಕಟ್ಟಾಗಿದ್ದ ಮಳೆ ಮಳೆ ಬಂದ ಸಂದರ್ಭದಲ್ಲಿ ಆ ಮರ ಒಂದು ನಿಂತಿದ್ದ ವ್ಯಾನ್ ಮೇಲೆ ಬಿದ್ದು ಅಲ್ಲಿ ಕೂಡ ಆವಾಗ ಒಂದು ಸಾವಾಗಿತ್ತು. ಆವಾಗಲೂ ಕೂಡ ಒಬ್ಬರು ಆರ್ ಎಫ್ ಒ ಮೇಲೇನೆ ಅದನ್ನು ಒಂದು ಎಫ್ I R hockey.
Okay.
ಇದರಲ್ಲಿ ಏನಾಗುತ್ತೆ ಅಂದರೆ ಸಾರ್ವಜನಿಕರು ನಾವು ಅಬ್ಜೆಕ್ಷನ್ ಮಾಡ್ಬೋದು, ಇದ್ಯಾಕೆ ಮರ ಕಡಿದ್ರೆ ಅದ್ಯಾಕೆ ಕಡಿದ್ರೆ. ಆ ಬಿದ್ದ ಮರ ಒಣಗಿರಲಿಲ್ಲ, ಹಸಿ ಮರ, ಅದು ಬೀಳುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ, ಅಂದಾಜು ಮಾಡೋಕ್ಕೂ ಆಗೋದಿಲ್ಲ.
ಹಸಿರು ಗೊತ್ತಿರಲಿ.
ಅಂಥ ಮರಗಳು ಇರ್ತವೆ. ಅಂತ ಕೆಲವು ಸೂಕ್ಷ್ಮಗಳನ್ನ ನಾವು ನಾವು ಗಮನಿಸಿ ಅಂಥವುಗಳನ್ನ ಅಗತ್ಯವಾಗಿ ನಾವು ಸಾರ್ವಜನಿಕ ದೃಷ್ಟಿಯಲ್ಲಿ ನೋಡಿದಾಗ ಅದು ಹಸಿ ಮರ ಯಾಕೆ ಕಡಿದ್ರಿ ಅಂತ ನಿಮ್ಗೆ ಅನಿಸ್ಬೋದು. ಅಲ್ಲಿ ವಾಸ್ತವಿಕವಾಗಿ ನಾವು ಅಲ್ಲಿ ಯಾರು ಪರಿಶೀಲನೆ ಮಾಡಿ ನೋಡಿರ್ತಾರೋ ಅಂಥವ್ರಿಗೆ ಗೊತ್ತಿರ್ತದೆ. ಅಂಥವುಗಳನ್ನು ಮಾತ್ರ ನಾವು ತೆರವುಗೊಳಿಸೋ ಕ್ರಮ ತಗೊಳ್ತೀವಿ.
ಸರ್, ಈಗ ಸಿಟಿ ಕ್ಲಬ್ ಮುಂದೆನೋ ಒಂದು ಮರ ಕಡ್ದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.